ಫಸ್ಟ್ ಆಮೇಲೆ ಮಾತಾಡ್ತೀರಿ ಟೈಮ್ ಸಿಗಲ್ಲ ನನಗೆ ಮೊದಲೇ ನಮಸ್ಕಾರ ಇವತ್ತು ಜಾಜಿಯನ್ನೋ ಒಂದು ಅಲ್ಬೋಮ್ ಸಾಂಗ್ ರಿಲೀಸ್ ಆಗ್ತದೆ ಚಿಕ್ಕ ಕತೆ ಇದೆ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀರಿ ಎಲ್ಲದಕ್ಕೂ ಒಂದು ಕತೆ ಇರುತ್ತೆ ನನಗೆ ಮೋಹನ್ ರಾಜ್ ಅವ್ರ ಆಕ್ಚುಲಿ ಪರಿಚಯ ನಮ್ಮ ಸತೀಶ್ ಶೆಟ್ಟಿ ಕಡೆ ಇದೆ ಸತೀಶ್ ಶೆಟ್ಟಿ ಅವ್ರ ಕಡೆ ನಮ್ಮ ಸತೀಶ್ ಅಣ್ಣ ಶ್ರೀನ ಸೊ ಈ ಟೀಮ್ ನನಗೆ ಬಹಳ ಪರಿಚಯ ಅವರೆಲ್ಲ ವಿಷಯದಲ್ಲೂ ಅವ್ರ ಹತ್ರ ಮಾತಾಡ್ಬೇಕಾರೆ ಈಗ ಅವ್ರ ಮನೆ ನೀವು ನೋಡ್ಬೋದು ಇಲ್ಲ ಅವರು ಆ್ಯಕ್ಚುಲಿ ಅವ್ರ ಮೇಲಾಗಿದ್ದಾಗ ಇಲ್ಲಿ ಗಣಪತಿ ಕೂರ್ಸೋದ್ರಿಂದ ಹಿಡಿದು ಮತ್ತೊಂದು ಮಗದೊಂದು ಈಗ ಮೊನ್ನೆ ಆ್ಯಕ್ಚುಲಿ ನೀರಿಲ್ಲ ನೀರಿಲ್ಲ ನೀವೇ ನೋಡಿದಿರಲ್ಲ ಎಷ್ಟು ಚೆನ್ನಾಗಿ ವೈರಲ್ ಆಗಿದೆ ಅಂತ ಅಂದರೆ ಎಲ್ಲಾದರೂ ಕ್ರಿಯೇಟಿವ್ ಆಗಿರ್ತದೆ ಅವರು ಅಂದ್ಬಿಟ್ಟು ಸೊ ಹೇಳಿದ್ರು ಆ್ಯಕ್ಚುಲಿ ನನ್ನ ಮಗಳಿಗೆ ಡಾನ್ಸ್ ಕಲಿತದ್ದೆ ಎಲ್ಲರೂ ಹೇಳ್ತಾರೆ ನನ್ನ ಥರ ಸುಮಾರು ಜನ ಹೇಳ್ತಾರೆ ಹೌದಾ ಓಕೆ ಕೊಡ ಫೈನ್ ಡಾನ್ಸ್ ಕಲಿಸಿದ್ರೆ ಓಕೆ ಕೊಡನ್ ಫೈನ್ ಅಷ್ಟೇ ಅಂತ ಇಂಟ್ರೆಸ್ಟ್ ಇಂಟ್ರೆಸ್ಟೆಡಿಗೆ ಬಂದಿದ್ದು ಅಂತಂದರೆ ಹೆಸರು ಕೇಳಿದ್ದೀನಿ ಅಣ್ಣ ನನ್ನ ಮಗಳ ಹೆಸರು ಜಾಜಿ ಈಗಿನ ಟ್ರೆಂಡಲ್ಲಿ ಯಾಕೆ ಜಾಜಿ ಅಂತ ಹೇಳ್ತಾರೆ ಇವಾಗೆಲ್ಲ ಎಂಥ ಹೆಸರುಗಳಿದೆ ಇದೇ ಜಾಜಿ ಅಂತ ಯಾಕಂದರೆ ಈ ಜಾಜಿ ಅನ್ನೋ ಹೆಸರು ತುಂಬಾ ನನಗೆ ಇಂಪ್ಯಾಕ್ಟ್ ಆಗಿದ್ದರೆ ತಾಯಿಗಳವರು ಯಾಕಂದ್ರೆ ಕೊಡಕ್ ಸೈಡಲ್ಲಿ ಇದ್ದಿದ್ದು ಅವೆಲ್ಲ ಸ್ವಲ್ಪ ಕಾಡಿನೆಲ್ಲ ಬರೋರು ಆಗ ಹೆಸರುಗಳ ಜಾಜಿ ಸಂಪಿಗೆ ಮೈನ ಮಲ್ಲಿಗೆ ಈ ಥರ ಹೆಸರುಗಳಿತ್ತು ಇಲ್ಲ ಅಮ್ಮನ ಹತ್ರ ಮೀನಾ ಈ ಥರ ಎಲ್ಲ ಹೆಸ್ರುಗಳು ಈ ಜಾತಿ ಅನ್ನೋದು ಎಲ್ಲಿಂದ ಬಂತ ನಿಮಗೆ ಅಂತ ಏನಕ್ಕೆ ಈ ವಿಷಯ ಹೇಳ್ತಾ ಇದ್ರೆ ನೆಕ್ಸ್ಟ್ ಬರೋ ವಿಷಯ ಇನ್ನೂ ಚೆನ್ನಾಗಿದೆ ನಿಮ್ಗಳಿಗೆ ಒಂದು ವಿಸ್ತಾರ ಅದು ಏನೋ ಮಗಳ ಹೆಸರು ಜಾಜಿ ಅಂತ ಇಟ್ಬಿಟ್ರು ಬಹಳ ಸಂತೋಷ ಚೆನ್ನಾಗಿದೆ ಅವ್ರ ಮಗನ ಹೆಸರು ಗೊತ್ತಾ ಗೊತ್ತ ನಿಮ್ಗೆ ಯಾರ ಇಲ್ಲಿ ಲಿಟ್ರಲಿ ಯು ಫೀಲ್ ಲೈಕ್ ಶಾಕ್ ಮಗಳ ಹೆಸರು ಜಾಜಿ ಮಗನ ಹೆಸರು ಜಾಣ ಅಂತ ಇಟ್ಟಿದ್ದಾರೆ ಬಾಬಾ ಜಾಣ ನೋಡ್ರವನೆ ಏನಕ್ಕೆ ಅಂತಂದರೆ ಸ್ಕೂಲಲ್ಲಿ ಒಂದು ಯಾರು ನೀನು ಏ ನೀನು ಓದಲ್ಲ ನೀನು ಜಾಣ ಅಂತಂದರೆ ಮೈಡಾ ನಿಂತಾನೇ ಬೈತಾರೆ ಪಾಪ ಹೇಳಿ ಬೈಯೋದಕ್ಕೂ ಕೂಡ ಚಾನ್ಸ್ ಕೊಟ್ಟಿಲ್ಲ ನೋಡಿ ಅವನ ಹೆಸರು ಜಾಣ ಅಂತ ಸೊ ಇಷ್ಟು ಕ್ರಿಯೇಟಿವ್ ಆಗಿದೆ ಯಾವಾಗ ನಾವು ಸಾಂಗ್ ನೋಡಿದ್ವಿ ನಮ್ಮ ಡಾನ್ಸ್ ಪಾಸ್ ಮೋಹನವರು ಅವರು ಎಲ್ಲ ಸೇರಿ ಇಷ್ಟೊಳ್ಳೆ ಸಾಂಗ್ ಮಾಡಿದರೆ ಅದಕ್ಕೆ ಒಂದು ಆನೆ ಬಲ ಥರ ನಮ್ಮ ಆ್ಯಕ್ಚುಲಿ ನಮ್ಮ ಮೇಡಮ್ ಬರೋ ಹರಿಕೃಷ್ಣ ಅವರು ಡಿ ಅಲ್ಲಿ ರಿಲೀಸ್ ಮಾಡ್ತಿರೋದು ಇನ್ನೂ ದೊಡ್ಡ ವಿಷಯ ಅದೇ ಸೊ ಇದಕ್ಕೆ ತಮ್ಮ ಪ್ರೀತಿ ಪ್ರೋತ್ಸಾಹ ಕೊಡಿ ಈ ಮಗುಗೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಮಗು ಚೆನ್ನಾಗಿ ಬೆಳೀಲಿ ಅಂತ ಆರಂಭಿಸ್ತೀನಿ ಸೊ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ ಧನ್ಯವಾದ